ಹ್ಮ್ ಇದು ಹಿಂಗ್ ಹಿಂಗ್ ಮಾಡ್ದಂಗೆ
ಆಗ್ಲೇಬೇಕು, ಆಗ್ಲೇಬೇಕು.
ರಸ್ತೆ ಡಾಂಬರೀಕರಣ
ಆಗ್ಲೇಬೇಕು, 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 ಆಗ್ಲೇಬೇಕು.
ರಸ್ತೆ ಡಾಂಬರೀಕರಣ. ನಿರ್ಲಕ್ಷ್ಯ ವಹಿಸಿರುವ ಅಧಿಕಾರಿಗಳಿಗೆ ಧಿಕ್ಕಾರ.
ಧಿಕ್ಕಾರ,
ನಿರ್ಲಕ್ಷ್ಯ ವಹಿಸಿರುವ ಅಧಿಕಾರಿಗಳಿಗೆ ರಸ್ತೆ ಡಾಂಬರೀಕರಣ, ರಸ್ತೆ ಡಾಂಬರೀಕರಣ ಬೇಕೇ ಬೇಕು.
ಧಿಕ್ಕಾರ, ಧಿಕ್ಕಾರ. ಆಗ್ಲೇಬೇಕು, ಆಗ್ಲೇಬೇಕು, ಬೇಕೇ ಬೇಕು,
ರಸ್ತೆ ಡಾಂಬರೀಕರಣ ಆಗ್ಲೇಬೇಕು,
ಬೇಕೇ ಬೇಕು, ಬೇಕು, ಬೇಕೇ ಬೇಕು,
ಬೇಕೇ ಬೇಕು. ರಸ್ತೆ ಡಾಂಬರೀಕರಣ ಆಗ್ಲೇಬೇಕು.
ಬೇಕೇ ಬೇಕು.
ನಾವಿಲ್ಲಿ ಸ್ಥಳೀಯರು. ಈ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿ ಎರಡು ಸಾವಿರದ ಹದಿನಾಲ್ಕು ಶುರು ಆಗಿದ್ದಿದ್ದು. ಆವತ್ತಿಂದ ನಾವು ಇಲ್ಲಿ ಕಷ್ಟ ಅನುಭವಿಸ್ತಾ ಇದ್ದೀವಿ. ಮೊದಲು ಸುತ್ತಾಡಿ ಹಳ್ಳಿ ಮೇಲೆ ಕಳಿಸ್ತಾ ಇದ್ರು. ಈಗ ಈಗ ಇದನ್ನ ಈ ಮಣ್ಣು ಗೊಚ್ಚೆ ಮಾಡಿಟ್ಟಿದ್ದಾರೆ. ಇಲ್ಲಿ ಜನಗಳು ತಿರುಗಾಡೋಕ್ಕಾಗ್ತಿಲ್ಲ. ಹೆಂಗಸರ ಮಕ್ಕಳು ನಡೆದುಕೊಂತ ತಿರುಗಾಡಬೇಕು. ವರ್ಷ ಇಡೀ ಇದೇ ಥರ ಪ್ರಾಬ್ಲಮ್ ಇದು. ಕೇಳಿದ್ರೆ ಯಾವಾಗಲೂ ಸಹ ಮಣ್ಣು ಹಾಕ್ತಾರೆ. ನಮಗೆ ಇದು ಅರ್ಜೆಂಟು ರೋಡ್ ಆಗಬೇಕು. ಟಾರ್ ರೋಡ್ ಆಗತ್ತಂಗ ನಾವು ಸುಮ್ಮನೆ ಸ್ಟ್ರೈಕ್ ಮಾಡ್ತೀವಿ ಅಷ್ಟೇ. ತುಂಬ ಗಲಾಟೆ ಆಗುತ್ತೆ ನಮ್ಮ ಮುಂದಕ್ಕೆ. ಇದು ಮಾಡ್ಕೊಡ್ಲಿಲ್ಲ ಅಂದರೆ ಅರ್ಜೆಂಟಿಗೆ ತುಂಬ ಗಲಾಟೆಗಳಾಗ್ತಾವೆ ಇಲ್ಲಿ. ನಾವು ತುಂಬ ದಿವಸದಿಂದ ಹೇಳ್ತಾ ಇದ್ದೀವಿ, ವರ್ಷ ಇಡೀ ಇದೇ ಮಾಡ್ತಾರೆ. ಮಳೆಗಾಲದಲ್ಲಿ ಭಾರಿ ಕಷ್ಟ ಆಗುತ್ತೆ ಇಲ್ಲಿ ತಿರುಗಾಡೋಕ್ಕೆ. ಇಲ್ಲಿ ತಿರುಗಾಡೋಕ್ಕೆ ಆಗಲ್ಲ, ವೆಹಿಕಲ್ಸ್ಗಳು ತುಂಬ ಕಷ್ಟ ಆಗ್ತಾಯಿದೆ.
ಬೈಕ್ನ ಎಷ್ಟು ಜನ ಬಿದ್ದೋಯ್ತಾರೆ ಅಂತ ಗೊತ್ತಿಲ್ಲ ಇಲ್ಲಿ.
ಎಲ್ಲ ಬೈಕ್ನಲ್ಲಿ ಬೀಳ್ತಾರೆ, ಹೆಂಗಸರ ಮಕ್ಕಳು ತಿರುಗಾಡೋಕ್ಕಾಗ್ತಿಲ್ಲ, ಸ್ಕೂಲ್ ಮಕ್ಕಳಿಗೆಲ್ಲ ತೊಂದರೆ ಆಗ್ತಾಯಿದೆ.
ಎರಡು ಮೂರು ಬೈಕ್ ಬಿದ್ದೋಗಿವಿ ಇಲ್ಲಿ.
ಮೊದಲೇ ಮಳೆಗಾಲ ಇರೋದ್ರಿಂದ ಭಾರಿ ಕಷ್ಟ ಅನುಭವಿಸ್ಬೇಕಾಗಿದೆ. ತುಂಬ ಶೀಘ್ರವಾಗಿ ಕೆಲಸ ಆಗ್ಬೇಕು ನಮಗೆ.
ಹೆಚ್ಚು ಕಡಿಮೆ ಆದಾಗ ಯಾರು ಬರಲ್ಲ ಅವಾಗ.
ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಗಲಾಟೆ ಆಗುತ್ತೆ.
ಅತ್ತನ ಕೆಟ್ಟ ಇದನ್ನ ಐತೆ ಅಂತಾರೆ.
ಇಲ್ಲಿ ಮಣ್ಣು ಬೇರೆ ಕುಸಿತಾ ಇದೆ ರೋಡಿಂದು. ಇದು ಅರ್ಜೆಂಟಿಗೆ ರೋಡ್ ಬಿದ್ದೋಗ್ಬಿಡ್ತಿಲ್ಲ ಅಂದರೆ ಮುಂದೆ ಭಾರಿ ಕಷ್ಟ ಅನುಭವಿಸ್ಬೇಕಾಗತ್ತೆ.
ಆ ಕಡೆ ಈ ಕಡೆ ಸೈಡ್ ಒಂದು ಎಂತದ್ದು ಕಂಬಿಗಳಿಲ್ಲ.
ಯಾರಾದ್ರೂ ಸ್ಥಳೀಯ ಬೇಗ ಇದನ್ನು ಮುಗಿಸ್ಕೊಡ್ಬೇಕು, ಇಲ್ಲಾಂದ್ರೆ ಮುಂದೆ ಉಗ್ರ ಹೋರಾಟ ಆಗುತ್ತೆ ಇದ್ರ ಬಗ್ಗೆ.
ರೋಡ್ ಸೈಡ್ ಮನೆ ನಮ್ದು. ಇಲ್ಲಿ ಎದ್ದು ಬಿದ್ದು ನಾವು ಇದೇ ವೆಹಿಕಲ್ಸ್ ಅಲ್ಲಿ ಓಡಾಡ್ಬೇಕು, ಇಲ್ಲೇ ತಿರ್ಗಾಡ್ಬೇಕು. ಗಾಡಿಗಳೆಲ್ಲ ಓಡಾಡ್ತಿರ್ತವೆ. ಇಲ್ಲಿ ಸುಮಾರು ಬೈಕ್ಗಳೆಲ್ಲ ಬಿದ್ದು ಸಖತ್ ಏಟ್ ಮಾಡ್ಕೆ ಹೋಗಿದ್ದಾರೆ. ಇಲ್ಲಿ ಮಕ್ಳು ಕಾರ್ಮೆಂಟ್ಗೆಲ್ಲ ಕಳಿಸ್ಬೇಕು, ಸಖತ್ ಹಿಂಸೆ ಐತೆ. ನಾವೆಲ್ಲ ತಿರ್ಗಾಡಕ್ ಆಯ್ತಿಲ್ಲ, ಚಿಕ್ಕ ಮಕ್ಳುಗಳು ಓಡಾಡಕ್ಕಾಗಲ್ಲ, ದನ ಹೊಡಿಯಕ್ಕಾಗಲ್ಲ, ಸಖತ್ ಅಟ್ಲಾಗಿದೆ ಇಲ್ಲಿ.
ದನಗಳು ದನಗಳು ನೋಡ್ಕೋಕ್ಕಾಗಲ್ಲ ಅಂದ್ರೆ
ಆ ಆ ಕಡೆ ಈ ಕಡೆ ಸೈಡು ಕಂಬಿಗಳು ಎಂಥದ್ದು ಇಲ್ಲ, ಒಂದು ಕಾಂಕ್ರೀಟ್ ರೋಡ್ ಮಾಡ್ಸಿಲ್ಲ, ಸಖತ್ ಪ್ರಾಬ್ಲಮ್ ಆಗಿದೆ ಇಲ್ಲಿ. ಸರ್ಕಾರದವ್ರು ಏನ್ ಮಾಡ್ತಿದ್ದಾರೆ? ಕಣ್ ಮುಚ್ಚಂಗ್ ಕೂತಿದ್ದಾರೆ. ಅವ್ರೇನ್ ನೋಡ್ಬಾರ್ದಾ? ಅವ್ರಿಗೇನ್ ಗೊತ್ತಾಗಲ್ವಾ? ನಾವೇನ್ ಹೇಳ್ಬೇಕಾ? ಅವ್ರು ನಮ್ ಕೈಲಿ ಹೇಳ್ಸ್ಕೆ ಮಾಡಿಸ್ಬೇಕಾ? ಇಲ್ಲ, ಹತ್ತು ವರ್ಷದಿಂದ ಗಾಡಿ ಮಾಡ್ತಾ ಇದು ರೋಡು ಮಾಡಿಸ್ಬೇಕಾ?
ಹತ್ತು ಹತ್ತಾರು ವರ್ಷದಿಂದ ಅನುಭವಿಸ್ತಿದ್ದೀವಿ.
ಇದು ರೋಡ ಹೋಗ್ಲಿ ಅವರು.